ಎಲ್ರಿಗೂ ನಮಸ್ಕಾರ. Welcome to Vittaveda with CA Ashwini Hegde. ಇವತ್ತು ನವರಾತ್ರಿ ಹಬ್ಬದ ಮೊದಲನೇ ದಿವಸ. ಎಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ಅಮ್ಮ ದುರ್ಗೆಯು ನಮ್ಮೆಲ್ರಿಗೂ ಒಳ್ಳೆಯ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಸಂತೋಷ ಎಲ್ಲವನ್ನು ಕೊಟ್ಟು ಹಾರೈಸಲಿ ಅಂತ ಹಾರೈಸುತ್ತಾ, ಇವತ್ತು ಅದೇ ರೀತಿ ನಮ್ಮ GST 2.0ದ ಮೊದಲನೇ ದಿವಸ. ನಾನು ನನ್ನ ಹಿಂದಿನ ವೀಡಿಯೋದಲ್ಲಿ ಹೇಳ್ದಂಗೆ ಇವತ್ತಿನಿಂದ, ಅಂದರೆ ಸೆಪ್ಟೆಂಬರ್ 22, 2025, ಇವತ್ತಿನಿಂದ GST ರೇಟುಗಳಲ್ಲಿ ತುಂಬ ಬದಲಾವಣೆ ಆಗಿದೆ. ನಿನ್ನೆಯ ತನಕ ಏನು GST ಇತ್ತು ಅದು ಇವತ್ತಿಗೆ ಚೇಂಜ್ ಆಗಿದೆ. ಅದಕ್ಕೆ ಒಂದಷ್ಟು ಲಿಸ್ಟ್ ಇದೆ. ನಾನು ಒಂದೊಂದೇ ಸರ್ವಿಸ್ಗಳನ್ನ ಎತ್ಕೊಂಡು ಚಿಕ್ಕ ಚಿಕ್ಕ ಬೇಸಿಕ್ ಮಾಹಿತಿಯ ವಿಡಿಯೋಗಳನ್ನು ಮಾಡೋಣ ಅಂತ ಅಂದ್ಕೊಂಡು ಇವಾಗ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ನಾನು ಆಯ್ಕೆ ಮಾಡ್ಕೊಂಡಿರೋ service rent a cab service. ಈ ರೆಂಟ್ ಅ ಕ್ಯಾಬ್ ಸರ್ವಿಸ್ ಅಂದರೆ ಏನು? ರೆಂಟ್ ಅ ಕ್ಯಾಬ್ ಸರ್ವಿಸ್ ಅಂದರೆ ಇಲ್ಲಿ ಈ ಪ್ಯಾಸೆಂಜರ್ ಕ್ಯಾರಿಂಗ್ ವೆಹಿಕಲ್ಸ್, ಅಂದರೆ ಕಾರು, ವ್ಯಾನು ಈ ಥರದ ವೆಹಿಕಲ್ಗಳನ್ನು ರೆಂಟ್ ಬೇಸಿಸ್ ಮೇಲೆ ಆಪ್ರೇಟ್ ಮಾಡೋದು. ಅಂದರೆ ಇವಾಗ ಕೆಲವೊಬ್ಬರು ಓನರ್ ಕಮ್ ಡ್ರೈವರು ಇರ್ತಾರೆ, ಅಂದರೆ ಅವ್ರದ್ದೇ ಕಾರನ್ನು ಇಟ್ಕೊಂಡು ಎಲ್ಲೋ ಬೋರ್ಡ್ ವೆಹಿಕಲ್ಸು ಪೀಪಲನ್ನು ಅವ್ರದ್ದು ಕಾಂಟ್ರಾಕ್ಟ್ ಬೇಸ್ ಮೇಲೆ ಇರ್ಬೋದು, ಅಥವಾ ಆನ್ ಡಿಮ್ಯಾಂಡ್ ಬೇಸಿಸ್, ಅಂದರೆ ನನಗೆ ಈ ಥರ ಗಾಡಿ ಬೇಕಿತ್ತು ಅಂದಾಗೆಲ್ಲ ಹೋಗಿ ಬರೋದು. ಅದೇ ಥರ ಎಷ್ಟೊಂದು ಕಂಪ್ನಿಗಳಿಗೆ ನಾವು ಗಾಡಿಯನ್ನು ತೊಗೊಂಡು ಕಂಪ್ನಿಗಳಿಗೆ ಡೈಲಿ ಅವ್ರದ್ದು ಎಂಪ್ಲಾಯೀಸ್ ಟ್ರಾನ್ಸ್ಪೋರ್ಟ್ ಅರೇಂಜ್ಮೆಂಟ್ಸ್ ಇರ್ಬೋದು, ಇವೆಲ್ಲನೂ ಈ ರೆಂಟ್ ಅ ಕ್ಯಾಬ್ ಸರ್ವೀಸಲ್ಲಿ ಬರುತ್ತೆ. ಇದು GSTನಲ್ಲಿ SAC 9966 ಈ ಕೋಡಲ್ಲಿ ಕ್ಲಾಸಿಫೈ ಆಗಿದೆ. ಇದರೊಳಗೆ ನಿನ್ನೆ ತನಕ ಏನಿತ್ತು, ಎರಡು ಆಪ್ಷನ್ಗಳಿದ್ವು ರೆಂಟ್ ಅ ಕ್ಯಾಬ್ ಸರ್ವೀಸಲ್ಲಿ ನಿನ್ನೆ ತನಕ. ಅಂದರೆ ಇವತ್ತಿಗೂ ಎರಡು ಆಪ್ಷನ್ನೇ ಇದೆ. ನಿನ್ನೆ ತನಕ ಏನಿತ್ತು ಅಂದರೆ, ಒಂದು 5% ವಿತ್ ಲಿಮಿಟೆಡ್ ITC. ಅಂದರೆ ಇವಾಗ ಒಬ್ಬ ರೆಂಟ್ ಆಪ್ರೇಟರ್ ಇನ್ನೊಬ್ಬ ರೆಂಟ್ ಆಪ್ರೇಟ್ರಿಂದ ಏನು ಸರ್ವೀಸನ್ನು ತಗೋತಾ ಇದ್ನಲ್ಲ ಅದಕ್ಕೆ ಮಾತ್ರ ITC ಇದೆ. ಅದನ್ನು ಬಿಟ್ಟು ಬೇರೆ ಯಾವುದೇ ಸರ್ವಿಸ್ಗಳು, ಅಂದರೆ ವೆಹಿಕಲ್ ರಿಪೇರ್ಸ್ ಇರ್ಬೋದು, ಮೇಂಟೆನೆನ್ಸ್ ಇರ್ಬೋದು, ಅಥವಾ ಗಾಡಿಗೆ ಇನ್ಶೂರೆನ್ಸ್ ಕಟ್ಟಿರೋದು ಇರ್ಬೋದು, ಅದು ಯಾವುದ್ರ ಮೇಲಿನ GSTಗೂ ಕೂಡ ಇನ್ಪುಟ್ ಟ್ಯಾಕ್ಸ್ ಅಲವೆನ್ಸ್ ಇರಲಿಲ್ಲ. ಅದ ನಂತರ ಇನ್ನೊಂದು ಆಪ್ಷನ್ ಏನಿತ್ತು, 12% GST. ಈ 12% GST charge ಮಾಡಿದಾಗ 100% ಇನ್ಪುಟ್ ಟ್ಯಾಕ್ಸ್, ಅಂದರೆ ಅವ್ರು ಏನೇನು ಸರ್ವಿಸನ್ನು ಅವರು ಇನ್ಪುಟ್ ಆಗಿ ತಗೋತಾರಲ್ಲ ಅದೆಲ್ಲದರ ಮೇಲಿನ GSTಯನ್ನು ಕೂಡ, ಅಂದರೆ ಬ್ಲಾಕ್ಡ್ ಕ್ರೆಡಿಟ್ಸ್ ಕೆಲವೊಂದು ಪರ್ಸನಲ್ ಯೂಸ್ಗೆ ಅದು ಇದು ಅದು ಬೇರೆ ಸೆಕ್ಷನಲ್ಲಿ ಬರುತ್ತೆ. ಅದು ಬಿಟ್ಟು ನಾರ್ಮಲಾಗಿ ಎಲ್ಲ ಸರ್ವಿಸ್ಗಳಿಗೂ ITCಯನ್ನು ಅವೈಲ್ ಮಾಡ್ಬೋದಿತ್ತು. ಅಂದರೆ ಇನ್ಶೂರೆನ್ಸ್ ಇರಲಿ, ವೆಹಿಕಲ್ ಮೇಂಟೆನೆನ್ಸ್ ಇರಲಿ, ಗಾಡಿ ಪಾರ್ಟ್ಸ್ ಚೇಂಜ್ ಮಾಡಿರೋದಿರಲಿ, ಅಥವಾ ಹೊಸ ವೆಹಿಕಲ್ಸ್ ಬೈ ಮಾಡಿರೋದಿರಲಿ, ಇವೆಲ್ಲವುಗಳ ಮೇಲೂ ITCಯನ್ನು ಕ್ಲೇಮ್ ಮಾಡ್ಬೋದಾಗಿತ್ತು. ಸೊ ಇವತ್ತಿನಿಂದ ಏನು ಚೇಂಜಸ್ ಆಗಿದೆ? ಇವತ್ತಿಗೂ ಕೂಡ ಆ 5% GST ಏನಿತ್ತಲ್ಲ, 5% ಆಪ್ಷನ್ನು, ಅದು ಹಾಗೇನೆ ಮುಂದುವರಿಯುತ್ತೆ. ಅಂದರೆ ಏನು ಯಾರ್ಯಾರು ಮೊದಲು 5%ಅಲ್ಲಿ ಆಪ್ರೇಟ್ ಮಾಡ್ತಾಯಿದ್ರು ಅವರು 5%ಅನ್ನು ಚಾರ್ಜ್ ಮಾಡೋದು. ಹಾಗೆಯೇ ಬೇರೆ ಯಾವುದೇ ಸರ್ವಿಸ್ಗಳಿಗೆ ITC avail ಮಾಡ್ದಿರಾ ಬರೀ ಇನ್ನೊಂದು ಆಪ್ರೇಟರ್ ಜೊತೆಗೆ ತೊಗೊಂಡಿರೋ ಸರ್ವಿಸಸನ್ನು ಮಾತ್ರ ITC claim ಮಾಡ್ಬೋದಾಗಿತ್ತು. ಅದು ಇವತ್ತಿಗೂ ಹಾಗೇನೇ ಇದೆ. ಬಟ್ ಈ 12% ಸ್ಲ್ಯಾಬ್ ಏನು ಚಾರ್ಜ್ ಮಾಡ್ತಾ ಇದ್ರಲ್ವಾ, ಅವ್ರದ್ದು ಇವತ್ತಿಗೆ ಚೇಂಜ್ ಆಗಿದೆ. ಇವತ್ತಿನಿಂದ ಅವ್ರು 12% ಇರೋರು ಒಂದು 5%ಗೆ ಹೋಗಬೇಕು, ಅಂದರೆ ಲಿಮಿಟೆಡ್ ITC, ಏನು ITC claim ಮಾಡ್ದೇನೆ 5% ಚಾರ್ಜ್ ಮಾಡಿರೋ ಸ್ಕೀಮ್ಗೆ ಹೋಗಬೇಕು. ಇಲ್ಲ ಅಂದರೆ 18% ಚಾರ್ಜ್ ಮಾಡಬೇಕು, ಅಂದರೆ 6% ಎಕ್ಸ್ಟ್ರಾ. ಇವಾಗ ಮೊದಲು ಏನು 12% ಮಾಡ್ತಾಯಿದ್ರು ಅಲ್ಲಿಂದ ಇವತ್ತಿಗೆ 18% ಚಾರ್ಜ್ ಮಾಡಬೇಕು. ಎಲ್ಲರೂ ಕೇಳ್ಬೋದು, ಹೌದು ಎಲ್ರಿಗೂ GST rate ಇಳಿಕೆ ಆಗಿದೆ, ನಮಗೆ ಯಾಕೆ ಏರಿಸಿದ್ದಾರೆ ಅಂತ. ಇದು ನಮ್ಮ ಮೊದಲಿಂದು 28% ಇನ್ಪುಟ್ ಇತ್ತು ಯಾವುದು ವೆಹಿಕಲ್ಸ್ ಮೇಲೆ, ಆ ಥರದ್ದು ಎಷ್ಟೊಂದು ಸರ್ವಿಸ್ಗಳು ವೆಹಿಕಲ್ ಪಾರ್ಟ್ಸ್ ಎಲ್ಲ 28% ಇತ್ತು. ಈ ರೆಂಟ್ ಆಪ್ರೇಟರ್ಸು 12% ಚಾರ್ಜ್ ಮಾಡ್ತಾಯಿದ್ರು. ಅಲ್ಲಿ ಬ್ಯಾಲೆನ್ಸ್ ಆಗ್ತಾ ಇರಲಿಲ್ಲ, ಏನು ಇನ್ಪುಟ್ ಬಂದಿದೆ ಅದು ಮತ್ತು ಔಟ್ಪುಟ್ಗೆ ಬ್ಯಾಲೆನ್ಸ್ ಆಗ್ತಾ ಇರಲಿಲ್ಲ. ಸೊ ಇದು ಈ ರೀತಿ ಒಂದು ಬ್ಯಾಲೆನ್ಸನ್ನು ತರೋದಕ್ಕೋಸ್ಕರ ಆಲ್ಮೋಸ್ಟ್ ಈ ಸ್ಮಾಲ್ ಕಾರ್ಗಳು ಎಲ್ಲನೂ ಇವಾಗ 18% GSTಗೆ ಬಂದಿವೆ. ಅದೇ ರೀತಿ ನಮ್ಮ ರೆಂಟ್ ಕ್ಯಾಬ್ ಸರ್ವಿಸ್ ಕೂಡ 12%ಇಂದ 18%ಗೆ ಹೋಗಿದೆ. ಈಗ ನಮ್ಮ ITC ಮತ್ತು ಔಟ್ಪುಟ್ ಲಯಬಿಲಿಟಿ ಅವೆರಡರ ಮಧ್ಯೆ ಒಂದು ಬ್ಯಾಲೆನ್ಸ್ ಉಂಟಾಗಿದೆ. ಹಾಗೆಯೇ ಇವಾಗ 18% ನಮ್ಮ ಔಟ್ಪುಟ್ ಲಯಬಿಲಿಟಿ ಮೇಲೆ ಚಾರ್ಜ್ ಮಾಡೋದಾಯಿತು. ನಮಗೆ ಇನ್ಪುಟ್ ಬರೋದು ಯಾವ್ಯಾವುದಕ್ಕೆ ಏನೇನಾಗಿದೆ ಅಂತ ನೋಡೋಣ. ಸೊ ಮೊದಲನೇದಾಗಿ ಇನ್ಶೂರೆನ್ಸ್ ಎಲ್ಲ 18% ಇತ್ತು ಮೊದಲು, ಇವಾಗೂ ಅಷ್ಟೇ ಇದೆ. ಎಷ್ಟೊಂದು ವೆಹಿಕಲ್ ಪಾರ್ಟ್ಸ್ 28%ಇಂದ 18%ಗೆ ಇಳಿಕೆ ಆಗಿದೆ ಪಾರ್ಟ್ಸ್ ಮೇಲಿನ GST. ಅದೇ ಥರ ನಮಗೆ ದೊಡ್ಡ ಅಡ್ವಾಂಟೇಜ್ ಇರೋದು ವೆಹಿಕಲ್ಸ್ ಪರ್ಚೇಸಲ್ಲಿ. ವೆಹಿಕಲ್ಸ್ ಪರ್ಚೇಸಲ್ಲಿ ಚಿಕ್ಕ ವೆಹಿಕಲ್ಗಳೆಲ್ಲ ಏನಿದೆ, ಮೊದಲು ಏನು 28% ಇತ್ತು, ಅಲ್ಲಿಂದ 18% ITCಗೆ ಬಂದಿದೆ. ಅಂದರೆ ನಮಗೆ ಅಲ್ಲಿ 10% GST ನಾವೇನು ಪೇ ಮಾಡ್ತೀವಲ್ಲ ಅದು ಕಮ್ಮಿ ಆಗುತ್ತೆ. ಅದ ನಂತರ ಈ ಸೆಮಿ ಲಕ್ಸುರಿ ವೆಹಿಕಲ್ಸ್ ಇದೆ ಅಲ್ಲ, ಅದರಲ್ಲಿ ಎಲ್ಲರೂ ಹೇಳ್ಬೋದು 28%ಇಂದ 40%ಗೆ ಹೋಗಿದೆ ಅಂತ. ಬಟ್ ಅದು ನಮಗೆ ಯಾವುದೇ ರೀತಿಯ ಹಾನಿಯನ್ನು ಉಂಟು ಮಾಡಲ್ಲ. ಹೇಗೆ ಅಂತ ಹೇಳ್ತೀನಿ ಕೇಳಿ. ಮೊದಲು ಈ 20% GST ಇತ್ತು, ಅದ್ರ ಜೊತೆಗೆ ಬೇರೆ ಬೇರೆ ಆ ಸೆಸ್ಸು ಈ ಸೆಸ್ಸು ಅಂತ ಎಲ್ಲ ಸೇರಿಸಿ ಆಲ್ಮೋಸ್ಟ್ ಒಂದು 50% ಚಾರ್ಜ್ ಮಾಡ್ತಾಯಿದ್ರು ಈ ಲಕ್ಸುರಿ ವೆಹಿಕಲ್ಸ್ ಮೇಲೆ. ಅಂದರೆ ನಮಗೆ GSTನೂ ಇರ್ತಿತ್ತು, ಅದ್ರ ಜೊತೆಗೆ ಬೇರೆ ಸೆಸ್ಸುಗಳು ಇರ್ತಿತ್ತು. ಈ GST ಮೇಲೆ ಇನ್ಪುಟನ್ನು ತಗೋಬೋದಿತ್ತು, ಬಟ್ ಆ ಸೆಸ್ ಏನಿದೆ ಅಲ್ಲ ಅದು ಹಾಗೆ ಉಳ್ಕೊಂಡ್ಬಿಡ್ತಾ ಇತ್ತು. ಅಂದರೆ ಅದ್ರ ಮೇಲೆ ಯಾವುದೇ ರೀತಿಯ ಇನ್ಪುಟ್ಗಳಿಲ್ಲ. ಅಂದರೆ ಔಟ್ಪುಟ್ ಸೆಸ್ ಇದ್ದರೆ ಮಾತ್ರ ಇನ್ಪುಟ್ ಸೆಸ್ಸನ್ನು ನಾವು ಸೆಟ್ ಆಫ್ ಮಾಡ್ಬೋದು. ಬಟ್ ನಮ್ಮ ರೆಂಟ್ ಕ್ಯಾಬ್ ಸರ್ವಿಸಲ್ಲಿ ಯಾವುದೇ ರೀತಿಯ ಔಟ್ಪುಟ್ ಸೆಸ್ಗಳಿಲ್ಲ. ಹಾಗಾಗಿ ಈ ವೆಹಿಕಲ್ ಮೇಲೆ ನಾವು ಏನು ಸೆಸ್ ಪೇ ಮಾಡಿದ್ದೀವಲ್ಲ ಅದೆಲ್ಲ ಹಾಗೆ ಉಳ್ಕೊಂಡ್ಬಿಡ್ತಾ ಇತ್ತು. ಆದರೆ ಇವಾಗ ಏನಾಗಿದೆ ಅಂದರೆ ಈ ಎಲ್ಲ ರೀತಿಯ ಸೆಸ್ಗಳನ್ನು ತೆಗೆದುಬಿಟ್ಟಿದ್ದಾರೆ. ಈ GSTನ 28%ಇಂದ 40%ಗೆ ಏರಿಸಿದ್ರು ಕೂಡ ಬೇರೆ ಯಾವುದೇ ಸೆಸ್ಗಳಿಲ್ಲ. ಹಾಗಾಗಿ ಈ 40% GST ನಾವು ಏನು ಪೇ ಮಾಡ್ತೀವಲ್ಲ ಅದು ಕಂಪ್ಲೀಟ್ 40% ನಮಗೆ ITC ಆಗಿ ಸಿಗುತ್ತೆ. ಅಂದರೆ ಅದರಲ್ಲಿ ಬೇರೆ ಯಾವುದೇ ರೀತಿಯ ಈ ಸೆಸ್ ಥರ ಬ್ಲಾಕ್ ಆಗಿರೋವಂತಹ ಕ್ರೆಡಿಟ್ಗಳು ಯಾವುದೂ ಇಲ್ಲ. ಬ್ಲಾಕ್ ಆಗಿರೋ ಕ್ರೆಡಿಟ್ ಅನ್ನೋಕ್ಕಿಂತ ನಮಗೆ ಯುಟಿಲೈಸ್ ಮಾಡೋಕ್ಕಾಗ್ತಾ ಇರಲಿಲ್ಲ ಈ ಸೆಸ್ಸನ್ನು. ಇವತ್ತಿಗೆ ಅದು ಯಾವುದೇ ರೀತಿಯ ಸೆಸ್ಸುಗಳು ಇಲ್ಲದೆ ಇರೋದ್ರಿಂದ ಕಂಪ್ಲೀಟ್ 40% GST ನಾವು ಏನು ಪೇ ಮಾಡ್ತಾ ಇದ್ದೀವಿ ಅದು ಪೂರ್ತಿ ನಮಗೆ ITC ಆಗಿ ಹೆಲ್ಪ್ ಆಗುತ್ತೆ. ಹಾಗಾಗಿ ಇದು ನಮಗೆ ತುಂಬ ಒಳ್ಳೆ ಲಾಭ ಅಂತ ಹೇಳ್ಬೋದು. ಅಂದರೆ ಆಲ್ಮೋಸ್ಟ್ ಒಂದು 20-25 ಲಕ್ಷದ ಕಾರ್ ತೊಗೊಂಡ್ರೆ 5ರಿಂದ 6 ಲಕ್ಷ ಸೆಸ್ಸೇ ಉಳ್ಕೊಂಡ್ಬಿಡ್ತಿತ್ತು ಅವ್ರದ್ದು. ನಮ್ಮ GST credit ledger ನೋಡಿದ್ರೆ ಸೆಸ್ ಕ್ಯಾರಿಡ್ ಫಾರ್ವರ್ಡ್ ಹಾಗೇನೆ ಉಳ್ಕೊಂಡ್ಬಿಡ್ತಿತ್ತು. ನಾವು ಯಾವುದ್ರ ಜೊತೆಗೂ ಸೆಸ್ ಸೆಟ್ ಆಫ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಐದರ್ ನಾವು ಅದನ್ನು ಎಕ್ಸ್ಪೆಂಡಿಚರ್ ಆಗಿ ರೈಟ್ ಆಫ್ ಮಾಡಬೇಕಿತ್ತು, ಇಲ್ಲ ಅಂದರೆ ಹಾಗೇನೆ ಇಟ್ಕೊಂಡು ನೆಕ್ಸ್ಟ್ ಯಾವಾಗಾದರೂ ಏನಾದರೂ ಜೊತೆಗೆ ಸೆಸ್ ಬರ್ಬೋದೇನೋ ಸೆಟ್ ಅಪ್ ಮಾಡೋ ಕಾನೂನು ಅಂತ ವೆಯ್ಟ್ ಮಾಡ್ಕೊಂಡು ಅಲ್ಲೇ ಇಟ್ಕೋಬೇಕಿತ್ತು. ಬಟ್ ಇವಾಗ ಸೆಸ್ಸನ್ನು ಕಂಪ್ಲೀಟಾಗಿ ತೆಗೆದಿರೋದ್ರಿಂದ ನಾವು ಏನು GSTಯನ್ನು ಪೇ ಮಾಡಿರ್ತೀವಿ ಅದು ಕಂಪ್ಲೀಟಾಗಿ ನಮಗೆ ಇನ್ಪುಟ್ ಆಗಿ ಬರುತ್ತೆ. ಹಾಗೆಯೇ ನಮಗೆ ವೆಹಿಕಲ್ಸಲ್ಲಿ ಆ GST amount complete discount ಸಿಕ್ಕ ಥರ ಆಗುತ್ತೆ. ಅಂದರೆ ನಾವೇನು ಔಟ್ಪುಟ್ ಲಯಬಿಲಿಟಿ ಮಾಡ್ತಾ ಇರ್ತೀವಲ್ಲ, ಅದು ಇನ್ಪುಟ್ GST ಪೂರ್ತಿ ನಾವು ಅದು ಸೆಟ್ ಆಫ್ ಮಾಡ್ತಾ ಇರ್ತೀವಿ. ಹಾಗಾಗಿ ನಮ್ಮ ಕೈಯಿಂದ ಯಾವುದೇ ರೀತಿಯ GSTಯನ್ನು ಕಟ್ಟಬೇಕಾಗಿರೋದಿಲ್ಲ. ಹಾಗಾಗಿ ಇದು ಒಂದು ದೊಡ್ಡ ಅಡ್ವಾಂಟೇಜ್ ಅಂತ ಅಂದ್ಕೋತೀನಿ. ಹಾಗೆಯೇ ನಿಮಗೆ ಇಲ್ಲೊಂದು ಬೇಸಿಕ್ ಮಾಹಿತಿಯನ್ನು ಕೊಟ್ಟಿದ್ದೀನಿ ನಾನು ರೆಂಟ್ ಎ ಕ್ಯಾಬ್ ಸರ್ವಿಸ್ ಮೇಲೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇನ್ನೂ ಜಾಸ್ತಿ ನಿಮಗೆ ಮಾಹಿತಿಗಳು ಬೇಕಾಗಿದ್ದರೆ ನಿಮ್ಮ ಹತ್ತಿರದ ಯಾವುದೇ ಒಂದು ಚಾರ್ಟರ್ಡ್ ಅಕೌಂಟೆಂಟನ್ನು ಸಂಪರ್ಕಿಸಿದ್ರೆ ನಿಮಗೆ ಇನ್ನು ಇದಕ್ಕಿಂತ ಹೆಚ್ಚಿನ ಮಾಹಿತಿಗಳನ್ನು ಕೊಡ್ತಾರೆ. ಇದೇ ರೀತಿ ಇನ್ನೂ ಬೇಸಿಕ್ಸ್ ಚಿಕ್ಕ ಚಿಕ್ಕ ಮಾಹಿತಿಗಳ ವಿಡಿಯೋಕ್ಕಾಗಿ ಫಾಲೋ ಮಾಡಿ Vittaveda with CA Ashwini Hegde. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ಮಾಹಿತಿ ಉಪಯುಕ್ತ ಅನಿಸಿದ್ರೆ ನಮ್ಮ ಚಾನೆಲ್ಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ಚಾನೆಲನ್ನು ಸಬ್ಸ್ಕ್ರಿಪ್ಷನ್ ಮಾಡಿ. Thank you.